ಒಂದು ಹಾಕಿದ್ದೀನಿ,
ಎಷ್ಟು ಜನ ಲೈಕ್ ಮಾಡೋದು? ಏಳು ಒಂದು ಐವತ್ತು ಜನ ಮಾಡಿರ್ತಾರೆ.
ಒಂದು ಎಂಟ್ನೂರೈವತ್ತು ಮಾಡೋರು.
ಅದ್ರ ಪ್ರಯೋಜನ ಏನು?
ಸದ್ಯಕ್ಕೆ ಏನೂ ಇಲ್ಲ.
ಅಯ್ಯೋ, ಯಾರೋ ಟಿ ವಿಯಲ್ಲಿ ತೋರಿಸ್ತಿದ್ರು, ಡೈಲಿ ಮೂರು ಲಕ್ಷ ಐದು ಲಕ್ಷ ಜನ ನೋಡೋರಂತ. ಅದ್ರಿಂದ ಏನೋ ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಮಾಡ್ತಿದ್ಲಂತೆ. ಒಂದ್ ರೂಪಾಯಿ ಸಂಪಾದನೆ ಆಗಿಲ್ಲ. ಅಲ್ಲಿ ಕೆಲಸ ಟೈಮ್ ಎಲ್ಲ ವೇಸ್ಟ್ ಆಗಿದೆ. ಅಂದ್ರೆಲ್ಲಾರು ಯಾರೋ ಒಬ್ರು ಪರಿಚಯ ಆಗ್ಲಿ ಅಂತ ನಿನ್ ಮೈಂಡ್ ಸೆಟ್. ಹುಡುಗರು ಯಾವ ತರ ಹುಡುಗಿರ್ಬೇಕು ಗೊತ್ತಾ? ಒಂದ್ಸತಿ ಕುಂಟ್ ನೀಡ್ತಿಲ್ವಾ, ಒಂದ್ಸತಿ ಕುಂಟ್ ನೀಡ್ತಿ ಸೇಮ್ ಅಷ್ಟು ಹೈಟ್ ಇರ್ಬೇಕು, ಪರ್ಸನಾಲಿಟಿ ಇರ್ಬೇಕು, ಫೇಸ್ ಆ ಥರ ಫೇಸ್ ಬರ್ಲಿಲ್ವಾ?
ಸೇಬು ಹಸಿ ಚೆನ್ನಾಗಿಲ್ಲ.
ನಿನಗೆ ಸರಿ ಅಂತದ್ದು ಕಟ್ಟಾಗಿರೋದು ನೋಡು, ನಮ್ ನೋಡುವ ನಿನಗೆ ಬಂತು ಅದು ಬೇಕು. ಆಮೇಲೆ ನಾನು ಎದೆ ಗುಂಡ ಹಾಕೊಂಡಿದ್ದೀನಿ, ನಾನು ಆಗೋದಿಲ್ಲ ಅಂತ.
ಇವ್ರು ಹೇಳೋರಲ್ಲ ಐನೂರು ಮಾಡಿಸ್ತೀವಿ ಅಂತ.
ಯಾರೋ ಅವೇನೋ
ಐನೂರು ಹೊಡೆದವ್ರೆ ಬಿಡಿ. ಏಳು ಕೆ ಜಿಗೆ ಹಾಕ್ತೀನಿ, ಒಂದೇ ಕೆ ಜಿ ರೆಸ್ಟ್ ಮಾಡೋ. ತಗೊಂಡೋಯ್ತೀರಾ? ಹಾಂ, ತಗೊಂಡೋಗಿ.
ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬಿಟ್ಟು ಹಾಕಿ. ಆಡೆ ಹಾಕೋದ ಹಾಕ ಆಡ ಹಾಕೋದ ಒಂದು ಬಳಕೆ ಎರಡೆರಡು ಪೀಸ್ ಮಾಡ್ಬಿಟ್ಟು.
ಇಪ್ಪತ್ತೈದಣ್ಣ. ಇಲ್ಲಿ ನೋಡಿ, ಏಳು ಕೆ ಜಿಗೆ ಹಾಕಿದ್ದೀನಿ, ಲೆಸ್ ಮಾಡಿಲ್ಲ. ಸೀಸನ್ ಏನಣ್ಣ ಇದು, ಆಷಾಢ.
ಓಪನ್ ಕಣ ಮಾತಾಡೋದು.
ಇನ್ನೊಂದು ತಿಂಗ್ಳು ಹಿಂಗೆ. ಒಂದ್ ವಾರ ಆಯ್ತು ನೇತಾಕಿ, ಇಲ್ಲೇ ಕರ್ಗೋಯ್ತಾವೆ ದಿಂಡು. ಏನ್ ಮಾಡೋದು ಆಯ್ತಲ್ಲ. ಏನಿದ್ರು ವರಲಕ್ಷ್ಮಿ ರೈಟ್ ಆಗ್ಬೇಕು ಅಂದ್ರೆ.
ಅವೇ ಇನ್ನೊಂದು ಮೂರು.
ಹ್ಮ್
ಇನ್ನೊಂದು ಸ್ವಲ್ಪ ಬಲಿಬೇಕು, ಇನ್ನೊಂದು ಹದಿನೈದು
ವರಲಕ್ಷ್ಮಿ ಏನ್ ಬಿಡಿ, ರೈಟ್ ಐತದೆ ಈಗ ಕಡಿ ಬಿಡಿ.
ಒಂದು ಹದಿನೈದು ಕಡಿಲ.
ಹ್ಮ್ ಏನು ಎಂಟಕ್ಕಂತೆ ಹಬ್ಬ.
ಕಾಯಿ ಈ ಥರ ಒಡೆದೋಯ್ತಂದ್ರೆ ಕಟ್.